ನಿರೀಕ್ಷೆಗಳೆಂಬ ಒಳ್ಳೆಯ ಭಾವನೆಗಳ ಹೊತ್ತು ಸಾಗುವೆವು ನಾವು. ಅನಿರೀಕ್ಷೆಗಳೆಂಬ ಕೆಟ್ಟ ಘಟನೆಗಳ ಪೆಟ್ಟು ಮನಸ್ಸಿಗೆ ನೀಡುವುವು ತುಂಬಾ ನೋವು. ಪರೀಕ್ಷೆಗಳೆಂಬ ಆಟಗಳ ಇಟ್ಟು ನಮ್ಮನ್ನು ಸತಾಯಿಸುವುದು ವಿಧಿಗೆ ಕಾಯಕವು. ಶಿಕ್ಷೆಗಳೆಂಬ ಏಟುಗಳ ನೀಡುವುದು ನಮ್ಮ ಹಣೆ ಬರಹದ ಮೂಲಕ ಕೆಟ್ಟ ಕರ್ಮವು. ಹುಟ್ಟು ಸಾವು, ನೋವು ನಲಿವು, ಸಂಬಂಧ ಅನುಬಂಧಗಳೆಂಬ ಸಂಕೋಲೆಗಳ ಭವಬಂಧನಗಳೆಲ್ಲವುಗಳಿಂದ ಬಿಡಿಸಿ ರಕ್ಷೆಯ ನೀಡು ಹೇ ಪರಮಾತ್ಮ, ನಿನಗೆ ನಮಿಸುವೆವು. ನಮಗೆ ಮೋಕ್ಷವ ಕೊಟ್ಟು ನಿನ್ನಲ್ಲಿ ಲೀನವಾಗಿಸಿಕೋ ಹೋ ಪರಮಾತ್ಮ ಎಂದು ಕೂಗುತ್ತಿವೆ ಈ ದೇಹಗಳಲ್ಲಿ ಬಂದಿಯಾಗಿರುವ ಆತ್ಮಗಳೆಲ್ಲವೂ. ಓ ಪರಮಾತ್ಮ ಎಂದು ಕೂಗುತ್ತಿವೆ ಈ ದೇಹಗಳಲ್ಲಿ ಬಂದಿಯಾಗಿರುವ ಆತ್ಮಗಳೆಲ್ಲವೂ. ಈ ದೇಹಗಳಲ್ಲಿ ಬಂದಿಯಾಗಿರುವ ಆತ್ಮಗಳೆಲ್ಲವೂ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.